ಇವಾಗ ರೇಟ್ ಜಾಸ್ತಿ ಮಾಡಿರೋದು ಎಷ್ಟು ಹೊರೆ ಅನ್ನಿಸ್ತಾ ಇದೆ?
ಹೊಟ್ಟೆ ಉರಿತೈತೆ. ಮನೇಲಿ ಅಷ್ಟೊಂದು ಕಾಸು ಕೊಡೋದೂ ಇಲ್ಲ. ಸ್ಟಾರ್ಟಿಂಗ್ ಮೆಟ್ರೋ ಪ್ರೈಸ್ ಫಿಫ್ಟಿ ರುಪೀಸ್ ಇತ್ತು. ಆ- ಅದ್ರ ಮೇಲೆ ಎಕ್ಸ್ಟ್ರಾ ಕಾಸು ಹಾಕೊಂಡು ಉಳ್ಸ್ಕೊಬೋದು. ಇವಾಗ ಒಂದೇ ಸತಿ ನೈಂಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಮಾಡಿಕವ್ರೆ. ಹೊಟ್ಟೆ ತಿಕ್ಕ ಉರಿತೈತೆ ಮ್ಯಾಮ್.
ಏನಿಲ್ಲ ಮ್ಯಾಮ್, ಇವಾಗ first K S R T C B M T C ಅಲ್ಲೆಲ್ಲ ಗಂಡು ಮಕ್ಳಿಗೆ ಇವಾಗೂ ರೇಟ್ ಎಕ್ಸ್ಬಿಟ್ಟು ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿಬಿಟ್ಟಿದ್ದಾರೆ. ಹಾಗೆ ಇದರಲ್ಲೂ ಮಾಡೋರು ಅಷ್ಟೇ. ಸಿಮ್ ಹಾಂ ಅದು ಕೊಡಲ್ಲ, ಅವ್ರು ಕೇಳಿದ್ರು ಕೊಡಲ್ಲ. ಯಾಕಂದರೆ ಸರ್ಕಾರ ಹಂಗೈತೆ ಫಸ್ಟು, ನಾವೇನು ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ.
ಹೆಚ್ಚಿಗೆ ಆಗಿದೆ ಮೇಡಮ್ ಇವಾಗ ರೇಟು, ಭಾಳ ಕಷ್ಟ ಆಗ್ತದೆ ಹೆಚ್ಚಿಗೆ ಆಗಿದ್ದಕ್ಕೆ. ಸಿಂಗನಪಾಳ್ಯಂತ್ರ ಅಲ್ಲಿ ಇಸ್ಕಾನ್ ಟೆಂಪಲ್ಗೆ ಎಂಬತ್ತು ರೂಪಾಯಿ ಆಗಿದೆ ಇವಾಗ. ಫಸ್ಟ್ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಇತ್ತು ಮೇಡಮ್. ನಿನ್ನೆ ಮೊನ್ನೆ ಮೇಚಿಗೆ ಹೋಗ್ತಾ ಇದ್ದೇನೆ, ಮೊದಲು ಬರ್ತಾ ತರ್ಟಿ ಫೈವ್ ಇತ್ತು, ಇವಾಗ ಸೆವೆಂಟಿ ರುಪೀಸ್ ಆಗಿದೆ, ಡಬಲ್ ಆಗಿದೆ. ಅದರಿಂದ ಭಾಳ ಕಷ್ಟ ಆಗುತ್ತೆ ಮೇಡಮ್.
ಅದಕ್ಕೆ ಈಗ ಮೆಟ್ರೋ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಅವ್ರು ಮಾಡಿರೋ ರೇಟ್ಗೋಸ್ಕರ ಮಾಡೋದು ಮಾಡಿದ್ರು, ಬಟ್ ಅವ್ರು ಯಾವಾಗ ಬಸ್ ರೇಟ್ ಎಲ್ಲ ಪೆ ಜಾಸ್ತಿ ಮಾಡಿದ್ರು ಅದೇ ಟೈಮಲ್ಲಿ ಒಂದು ಸ್ವಲ್ಪ ದಿನಕ್ಕೆ ಮೆಟ್ರೋದು ಜಾಸ್ತಿ ಮಾಡಿದ್ದಾರೆ. ಈಗ ವುಮೆನ್ಸ್ ಆಲ್ಮೋಸ್ಟ್ ಎಲ್ಲ ಚಿಕ್ಕಪೇಟೆ ಮಾರ್ಕೆಟ್ ಹೋಗೋರೆಲ್ಲ ಫ್ರೀ ಬಸ್ ಯೂಸ್ ಮಾಡ್ತಾ ಇದ್ದಾರೆ ಇನ್ಸ್ಟೆಡ್ ಆಫ್ ಮೆಟ್ರೋ. ಅವ್ರು ಮಾಡಿರೋ ರೇಟ್ಗೆ ಅಟ್ಲೀಸ್ಟ್ ಒಂದು ಫೈವ್ ಪರ್ಸೆಂಟ್ ಒಳಗಡೆ ಮಾಡಬೇಕಾಗಿತ್ತು, ಒಂದೇ ಸರಿ ಒನ್ ಟು ಡಬಲ್ ಮಾಡಿರೋದು ಅಕ್ಸೆಪ್ಟೆನ್ಸ್.
ಏನಿಲ್ಲಪ್ಪ, ಯಾಕೆ ಗೊತ್ತಾ, ಫಾಸ್ಟಾಗಿ ಹೋಗ್ತೀವಿ, ಟ್ರಾಫಿಕಲ್ಲಿ ಇರಲ್ಲ, ಹಂಗಾಗಿ ಚೆನ್ನಾಗಿರತ್ತೆ ಅಲ್ವಾ. ಆಗಿದೆ ಏನು ಮಾಡೋದು, ಸ್ವಲ್ಪ ಜನಕ್ಕೆ ತೊಂದರೆ ಆಗುತ್ತೆ, ಆದರೆ ನಮಗೊಂದು ಓಕೆ ಕಂಫರ್ಟ್ ಇದೆ, ಹಂಗಾಗಿ ಓಡಾಡ್ತಾ ಇದ್ದೀವಿ.
ಈಗ ಬಂದಿದ್ದು ನಮ್ಮ ಊರು ಬಾಗಲಕೋಟೆ, ಬಟ್ ಈಗೇನು ಹೆಚ್ಚಾಗೈತೆ ಭಾಳ, ಎಲ್ಲರಿಗೂ ಸ್ವಲ್ಪ ತ್ರಾಸ ಅನ್ಸಾಕತೈತಿ.
ಸ್ವಲ್ಪ ಹೊರೆ ಜಾಸ್ತಿನೇ ಆಗಿದೆ, ಫಾರ್ಟಿ ಪರ್ಸೆಂಟ್ ರೈಸ್ ಆಗಿದೆ. ಅದ್ರ ಬದಲು ಒಂದು ಟ್ವೆಂಟಿ ಪರ್ಸೆಂಟ್ ಮಾಡಿ ನಿಧಾನಕ್ಕೆ ಫಾರ್ಟಿ ಪರ್ಸೆಂಟ್ ಮಾಡಿದರೆ ಪರವಾಗಿಲ್ಲ, ಜನಗಳಿಗೆ ಅನುಕೂಲ ಆಗ್ತಾ ಇತ್ತು. ಹೌದು, ಜನನೇ ಇಲ್ಲ ಮೆಟ್ರೋದಲ್ಲಿ. ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಲ್ಲ, ಇವತ್ತು ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಜನ ಕಡಿಮೆ ಇದ್ದಾರೆ.
ತುಂಬ ಜನ ಕಡಿಮೆ ಆಗಿದ್ದಾರೆ. ಹೊರೆನೇ ಇದು, ಏಕ್ದಮ್ ಇಷ್ಟೊಂದು ರೈಸ್ ಮಾಡಿದ್ರೆ ತುಂಬ ಜಾಸ್ತಿ.
ಅಂದರೆ ನಾವು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಮುಂಚೆ ಸ್ವಲ್ಪ ಕಮ್ಮಿಗೆ ಓಡಾಡ್ತಿದ್ವಿ, ಈಗ ಸ್ವಲ್ಪ ಜಾಸ್ತಿ ಆಗಿದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಇಲ್ಲ, ಮನೆ ಕೊಡೋ ಖರ್ಚೆ ನಾವು ಹೊಂದಿಸ್ಕೊತಿದ್ವಿ ಮೆಟ್ರೋಲ್ ಓಡಾಡಿ, ಈಗ ಜಾಸ್ತಿ ಆಗಿದ್ದರಿಂದ ದುಡ್ಡು ಜಾಸ್ತಿ ಅಲ್ಲೇ ಹೋಗ್ತಿದೆ. ಲೈಕ್ ನಾವು ಇಲ್ಲೇ ಹತ್ತತ್ರ ಓಡಾಡ್ತಿದ್ವಲ್ಲ, ಲೈಕ್ ಏಯ್ಟೀನ್ ಟ್ವೆಂಟಿ ಆ ಥರ ಇತ್ತು. ಈಗೆಲ್ಲ ಕಡೆ ತರ್ಟಿ ಫಾರ್ಟಿ ಫೈವ್ ಎಲ್ಲ ಆಗಿದೆ. ಸೊ ಎಲ್ಲ ಖರ್ಚಂದರೆ ಹೊರೆ ಆಗ್ತಿದೆ. ಅಂದರೆ ಎಕ್ಸಾಕ್ಟ್ ನಂಬರ್ಸ್ ಹೇಳಿಲ್ಲ ಅಂದರೆ ಹೊರೆ ಆಗ್ತಿದೆ ಸ್ವಲ್ಪ.
ಜಾಸ್ತಿ ಆಗಿದೆ ಮೇಡಮ್, ಹೌದು. ಅಲ್ಲ, ಇವರು ಅದಕ್ಕೆ ಪರ್ಸೆಂಟೇಜ್ ಇರುತ್ತೆ, ಇಷ್ಟು ಕಾಸ್ಟ್ ಆಫ್ ಇಂಡೆಕ್ಸ್ ಅಂತಾರೆ, ಹಾಂ ಇನ್ಫ್ಲೇಷನ್ ಅಂತಾರೆ. ಆ ವರ್ಷಕ್ಕೆ ಇಷ್ಟು ಅಂತ ಇರುತ್ತೆ. ಇವ್ರು ಎಷ್ಟು ವರ್ಷ ಆಯಿತು ಅದನ್ನು ನೋಡ್ಕೊಂಡು ಮಾಡಬೇಕಿತ್ತು. ಈಗ ಒಂದೇ ಸಲ ಸಡನ್ನಾಗಿ ಜಾಸ್ತಿ ರೇಟ್ ಮಾಡೋದ್ರಿಂದ ಎಲ್ಲರಿಗೂ ಹೊರೆ ಆಗೇ ಆಗುತ್ತೆ.
ನಿಜವಾಗ್ಲೂ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದಮ್ಮ. ಯಾಕೆಂದರೆ ಬಿ ಟಿ ಎಸ್ ಬಸ್ಸಲ್ಲಿ ಇವತ್ತು ನಾನು ಓಡಾಡಿದೆ, I T P ಎಲ್ಗೆ ಅರವತ್ತು ಅರವತ್ತು ರೂಪಾಯಿ ಇರೋದು ಫಾರ್ಟಿ ರುಪೀಸ್ ಇರೋ ತೊಗೊಳ್ತಾ ಇದ್ದಾರೆ. ನೋಡೋಕ್ಕಾದ್ರೆ ಬಸ್ಸುಗಳಲ್ಲಿ ತುಂಬಾ ಕಡಿಮೆ, ಒಂದೇ ಸಾರಿ ಇಪ್ಪತ್ತು ಐವತ್ತು ತೊಂಬತ್ತು ಈ ಥರ ಮಾಡಿರೋದು ತುಂಬ ಜನಕ್ಕೆ ನೋವಾಗ್ತಾಯಿದೆ, ಪ್ರಯಾಣಿಕರಿಗೆ ಕಷ್ಟ ಆಗ್ತದೆ, ಬಡವರು ಬಗ್ಗರಿಗೆ ಓಡಾಟ ಮಾಡೋದಕ್ಕೆ. ದಯವಿಟ್ಟು ಇದನ್ನು ಆದಷ್ಟು ಅವರು ಹತ್ತು ರೂಪಾಯಿ ಅಥವಾ ಹದಿನೈದು ರೂಪಾಯಿ ಇನ್ಕ್ರೀಸ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಭಾಳ ಈಗ ಬಡವರ ಒಂದು ರೈಲ್ವೆ ಅಂತ ಇದ್ದಿದ್ದು ಈಗ ದುಬಾರಿ ಆಗಿ ಹೋಗಿದೆ. ನಮ್ಮ ಮೆಟ್ರೋ ಅಂತಿತ್ತು, ನಾವು ಎಲ್ಲ ಜನಗಳು ಇವಾಗ ನಮ್ದಲ್ಲ ಅನ್ನೋ ಥರಕ್ಕೆ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಬಡವರಿಗೆ ತುಂಬ ಕಡಿಮೆ ರೇಟಲ್ಲಿ ಓಡಾಟ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಸಹ ನಮ್ಮ ಮೆಟ್ರೋ ಅಧಿಕಾರಿಗಳ ಜೊತೆಗೆ ಕೈ ಜೋಡಿಸ್ಬೇಕು ಅವರು ಬಡವರಿಗೆ ಅಂತೇಳಿ ಕೇಳ್ಕೊಳ್ತೀನಿ.
ಮೂವತ್ತೈದು ಅರವತ್ತಾಗಿದೆ, ಅರವತ್ತೈದು ನೂರಿಪ್ಪತ್ತು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇದು ಸಾರ್ವಜನಿಕರಿಗೆ ಆಗಲಿ, ಹೋಗೋ ಬರೋರಿಗೆ, ಬಡವರು ಪಾಪ ಎಷ್ಟೋ ಜನ ಮೆಟ್ರೋಗೆ ಅಡಿಕ್ಟ್ ಆಗಿದ್ದಾರೆ ತುಂಬ ಜನ. ಸಾಫ್ಟ್ವೇರ್ ಆಗಲಿ ಯಾರಾಗಲಿ ಲಾಂಗ್ ಇಲ್ಲಿಂದ ಎಷ್ಟೋ ದೂರ ಕಿಲೋಮೀಟ್ರ್ ಹೋಗ್ತಾರೆ ಮೆಟ್ರೋದಲ್ಲಿ. ಜಾಸ್ತಿ ಆಗಿದೆ, ಇದು ಮಾಡಬಾರ್ದಿತ್ತು ಒಂದೇ ಸಲ, ಹೌದಲ್ಲ? ಇದೆಲ್ಲ ಪಬ್ಲಿಕ್ಗೆ ಬರೆ ಎಳ್ದಂಗೆ ಆಗಿದೆ ಕೆಲವರಿಗೆಲ್ಲ. ಅವರ ಸ್ಯಾಲ್ರಿ ಕೇಳ್ತಾರೆ. ಈಗ ನಾನು ಬಿಸ್ನೆಸ್ ಮ್ಯಾನ್ ಹೋಟೆಲಲ್ಲಿ, ನನ್ನ ಐವತ್ತು ಜನ ಸ್ಟಾಫ್ ಇದ್ದಾರೆ ನನ್ನ ಹೋಟ್ಲಲ್ಲಿ. ಅವರು ಬರ್ಬೇಕಾದ್ರೆ ಕೇಳ್ತಾರೆ, ಸಾರ್ ಮೆಟ್ ಸ್ಯಾಲ್ರಿ ಜಾಸ್ತಿ ಮಾಡಿ ಮೆಟ್ರೋ ಜಾಸ್ತಿ ಆಗಿದೆ ಅಂತ. ಹೌದು, ಮೆಟ್ರೋ ರೇಟ್ ಅದರಿಂದಾಗಿ ತುಂಬ ತೊಂದರೆ ಆಗ್ತಿದೆ. ಇದನ್ನು ಯಾರಿದೆ ಆಲ್ರೆಡಿ ಇದರ ಬಗ್ಗೆ ಚರ್ಚೆ ಆಗ್ತದೆ, ಕಮ್ಮಿ ಮಾಡ್ತೇನೆ ಅಂತ ಹೇಳಿದ್ದಾರೆ ಮೆಟ್ರೋ ಡಿಪಾರ್ಟ್ಮೆಂಟ್. ಆದರೆ ಕಮ್ಮಿ ಮಾಡಿದ್ರೆ ಒಳ್ಳೆಯದು.
ಇದು ತುಂಬ ಗ್ರಾಹಕರ ಮೇಲೆ ತುಂಬ ಹೊರೆ ಆಗ್ತಾ ಇದೆ. ಈಗ ಬಿ ಎಮ್ ಟಿ ಸಿಲಿ ಮಳೆ ಮಹಿಳೆಯರಿಗೆಲ್ಲ ಫ್ರೀ ಮಾಡಿದ್ದಾರೆ. ಅದು ಬಿಟ್ಟು ಮಹಿಳೆಯರೆಲ್ಲ ಈಗ ಇದನ್ನು ನಂಬ್ಕೊಂಡಿದ್ರು. ಈಗ ಇದನ್ನು ರೇಟ್ ಹೆಚ್ಚಿಗೆ ಮಾಡಿದ್ದಕ್ಕೆ ಇದು ಮೆಟ್ರೋ ಇವತ್ತು ನಾಳೆ ಸ್ಟಾಪ್ ಆಗೋ ಓಡಿಸ್. ಹೌದು ಹೌದು ಈಗ ಇವ್ರು ಹೆಚ್ಚಿಗೆ ಮಾಡೋದ್ರಿಂದ ಮತ್ತು ಈಗ ಟ್ರಾಫಿಕ್ ಜಾಮ್ ಅಂತೂ ತುಂಬ ಆಗುತ್ತೆ. ಬೆಂಗಳೂರು ಮತ್ತಷ್ಟು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ, ಅದಕ್ಕೆ ಅದಂತೂ ಕಡಿಮೆ ಆಗಲ್ಲ.
ಟ್ವೆಂಟಿ ರುಪೀಸ್ ಜಾಸ್ತಿ ಮಾಡಿದ್ದಾರೆ ಮೇಡಮ್. ಈಗ ಕೆಂಗೇರಿಯಿಂದ ಮಲ್ಲೇಶ್ವರಂ ಓಡಾಡ್ತಾ ಇದ್ದೀವಿ, ಟ್ವೆಂಟಿ ರುಪೀಸ್ ಜಾಸ್ತಿ ಹೊರೆನೇ ಮೇಡಮ್.
ಟೈಮ್ ಟು ಟೈಮ್ ಸೇರಬೇಕಂದ್ರೆ ಮೆಟ್ರೋ ಒಂದೇ ಇವಾಗ ಆಲ್ಟರ್ನೇಟಿವ್, ಬೇರೆ ಯಾವುದಿಲ್ಲ. ಸೊ ಒಂದು ಬೈಕಲ್ಲಿ ಹೋಗ್ಬೇಕಂದ್ರೂ ಫಾರ್ಟಿ ಮಿನಿಟ್ಸ್ ಆಗತ್ತು. ಸೊ ಅದೇ ಟೈಮಲ್ಲಿ ಮೆಟ್ರೋಲಿ ಟ್ವೆಂಟಿ ಮಿನಿಟ್ಸ್ ಆಗ್ತಾಯಿತ್ತು. ಟೈಮ್ ಸೇವ್ ಆಗತ್ತು, ಕೆಲಸ ಮಾಡೋಕೆ ಈಸಿ ಆಗತ್ತು.
ನಾನು ಮೈಸೂರು ಮಲ್ಲೇಶ್ವರಂ ಹೋಗ್ತಿದ್ದೆ, ಇಪ್ಪತ್ತೈದು ರೂಪಾಯಿ ಹೋಗ್ತಿದ್ದೆ, ಈಗ ಐದು ರೂಪಾಯಿ ಜಾಸ್ತಿ ಆಗಿದೆ. ತುಂಬ ತೊಂದರೆ ಆಗ್ತಿದೆ ಮೇಡಮ್. ಕರೆಕ್ಟ್ ಕಂಟ್ರೋಲ್ ಆಗಿದೆ ಒಪ್ಕೊಂತೀನಿ. ಈಗ ಜನಸಂಖ್ಯೆ ಜನನೇ ಕಮ್ಮಿ ಆಗಿದೆ ಒಳಗಡೆ ಎಲ್ಲ ಓಡಾಡ್ತಿದ್ದೆ, ಜನನೇ ಇಲ್ಲ ಅದ್ರೊಳಗಡೆ ಈಗ ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಜನಸಂಖ್ಯೆನೇ ಕಮ್ಮಿ ಆಗ್ಬಿಟ್ಟಿದೆ ಒಳಗಡೆ ಈಗ. ಅನುಕೂಲ ಅನುಕೂಲ ಅನಾನುಕೂಲ ಆಗಿದೆ ಎಲ್ಲ, ತೊಂದರೆ ಆಗಿದೆ.
ಕಷ್ಟ ಆಗ್ತಿದೆ because but one side okay ಅಂತಲೂ ಅನಿಸುತ್ತೆ. ಬಟ್ ಯಾ ಜಾಸ್ತಿ ಆಗಿರೋದ್ರಿಂದ ನಾರ್ಮಲ್ ಪೀಪಲ್ಸ್ಗೆಲ್ಲ ಕಮ್ಯೂಟಿಗೆ ಪ್ರಾಬ್ಲಮ್ ಆಗುತ್ತೆ, which leads to personal vehicle usage.
Rate ಜಾಸ್ತಿ ಮಾಡಿದಾರಮ್ಮ, ಕಡಿಮೆ ಮಾಡಬೇಕು ರೇಟ್ ಭಾಳ. ಅಂದ್ರೆ ಈಗ ಬನಶಂಕರಿಯಿಂದ ಯಶವಂತಪುರಕ್ಕೆ ಈಗ ಎಪ್ಪತ್ತು ರೂಪಾಯಿ ಮಾಡ್ಯಾರ, ಮೊದಲು ನಲ್ವತ್ತು ರೂಪಾಯಿ ಇತ್ತು. ಒಮ್ಮಕ್ಳಿಗೆ ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸ್ವಲ್ಪ ಕಡಿಮೆ ಮಾಡಲಿ, ಒಂದು ಒಂದು ಹತ್ತು ಹದಿನೈದು ರೂಪಾಯಿ ಕೈ ಹೆಚ್ಚಿಗೆ ಆದ್ರೆ ಸಾಕಪ್ಪ.
ಸಾರ್ವಜನಿಕ ತೊಂದರೆ ಆಗುತ್ತೆ. ಅಲ್ಲ, ಮೆಟ್ರೋ is metro use ಐತೆ, ಎಲ್ರಿಗೂ ಯೂಸ್ ಐತೆ. ಸೊ ಇನ್ನೊಂದು ಯಾವುದೇ ರೀತಿ ಟ್ರಾಫಿಕ್ಕೇ ಮೇನ್ ಇಂಪಾರ್ಟೆಂಟ್ ಬೆಂಗಳೂರಲ್ಲೇ ಟ್ರಾಫಿಕ್ಕೇ. ಟ್ರಾಫಿಕ್ ಕಂಟ್ರೋಲ್ ಮಾಡೋಕೆ ಮೆಟ್ರೋ is better. ಯಾವುದೇ ಆಗಲಿ ಕೆಲ್ಸಕ್ಕೆ ಹೋಗಿರ್ಬೋದು, ಕಾರ್ಮಿಕರು ಕೆಲ್ಸಕ್ಕೆ ಹೋಗೋದಾಗಿರ್ಬೋದು, ಡ್ಯೂಟಿಗೆ ಹೋಗೋರು, ಪ್ರೈವೇಟ್ ವೆಹಿಕಲ್ ಜಾಸ್ತಿ ಆದಾಗ ಆಟೋಮೆಟಿಕ್ಲಿ ಕಡಿಮೆ ಆದೇ ಆಗುತ್ತೆ.